ತಿರುಗೋ ಭೂಮಿಗೆ ಗೊತ್ತು ಕನ್ನಡಕ್ಕಿರುವ ಗತ್ತು, ತಿರುಗೋ ಭೂಮಿಗೆ ಗೊತ್ತು ಕನ್ನಡಕ್ಕಿರುವ ಗತ್ತು. ಕ್ರಾಂತಿಗೆ ತಿಲಕವನಿಟ್ಟ ನಾಡು ನನ್ನದು.
ತಾಯಿಯ ಕೂಗಿಗೆ ಬಂದೆನು ಇಲ್ಲಿಗೆ.
ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವ ಕನ್ನಡ ದೇಶದಲ್ಲಿ ಮೊಳಗೋ ಕಹಳೆ ದನಿ ಕೇಳಿ ಬೆಚ್ಚೋ ಗಗನ. ಕಪಟ ಇಲ್ಲದ ಊರಿನಲ್ಲಿ, ಕರುಣೆ ತುಂಬಿದ ನಾಡಿನಲ್ಲಿ, ದಿನವೂ ಕ್ಷಣವೂ ರಣಕಲಿಗಳಿಲ್ಲಿ ಜನನ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಗಗನದೊಳು ಪಡಪಡಿಸೋ ಭಾಷೆಯ ಬಾವುಟ ನಮ್ದೇನೆ, ಧರೆಯೊಳಗೆ ಘಮಘಮಿಸೋ ಗಂಧದ ಗುಡಿಯು ನಮ್ದೇನೆ.
ಕಪ್ಪು ಮಣ್ಣ ಭೂಮಿ
ನಿಂದೇ ಕನ್ನಡಿಗ,
ಸ್ವಾಮಿ ಆಂಜನೇಯ.
ನಮ್ಮ ನಮ್ಮ ಕನ್ನಡಿಗ. ಗಗನದ ನಡೆದು ಎತ್ತರ ಬಸಿದ ಹೊನಕೆಯ ಹಿಡಿದು ಕಲೆಗಳ ಕಡಿದ ವಿಶ್ವದ ಲಿಪಿಗಳ ರಾಣಿ, ಅಮೃತ ಉಣಿಸುವ ವಾಣಿ, ಮಂತ್ರಾಕ್ಷತೆಯ ಭರಣಿ ನನ್ನ ಕನ್ನಡ.
ಕನ್ನಡ ತಾಯಿಗೆ ಜನ್ಮವೇ ಚಿರಋಣಿ.
ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವ ಕನ್ನಡ ದೇಶದಲ್ಲಿ ಮೊಳಗೋ ಕಹಳೆ ದನಿ ಕೇಳಿ ಬೆಚ್ಚೋ ಗಗನ. ಕಪಟ ಇಲ್ಲದ ಊರಿನಲ್ಲಿ, ಕರುಣೆ ತುಂಬಿದ ನಾಡಿನಲ್ಲಿ, ದಿನವೂ ಕ್ಷಣವೂ ರಣಕಲಿಗಳಿಲ್ಲಿ ಜನನ.
ಸಿದ್ದಪ್ಪಾಜಿ ಸ್ವಾಮಿ ಬಂದ್ಯೋ ಬಂದ್ಯೋ, ಮಂಟೇದ ಲಿಂಗಯ್ಯ ಬಂದ್ಯೋ. ಸಿದ್ಧಾರೂಢ ಸ್ವಾಮಿ ಸ್ವಾಮಿ ಮಹಂತಜ್ಜ ಎಲ್ಲವ್ವ ನಿನ್ನ ದೂಧೋ.
ಕಾವೇರಿ ಸ್ವಾಭಿಮಾನ ಮಹದಾಯಿ ಈ ಜೀವಗಾನ, ಗಡಿನಾಡು ನಮ್ಮ ಪ್ರಾಣ ಕೇಳು. ವೀರತ್ವ ಬಾಳಿನಲ್ಲಿ, ಸಾಮರ್ಥ್ಯ ತೋಳಿನಲ್ಲಿ, ಪ್ರಾಚೀನ ನಾವೇ ಇಲ್ಲಿ.
ಧೈರ್ಯದ ಬಟ್ಟಲು, ಧರ್ಮದ ತೊಟ್ಟಿಲು.
ನಮಸ್ತೆ ಕರುನಾಡಿಗೆ. ಅವ್ವ ಕಣು, ನಮ್ ಜೀವ ಕಣು, ನಮ್ಮವ್ವ ಕಣು, ನಮ್ ಜೀವ ಕಣು, ದೈವ ಕಣು, ನಮ್ ಗರ್ವ ಕಣು, ಸಿದ್ಧ ಕಣು ಪ್ರಾಣ ಕೊಡೋಕೆ ಇನ್ನೆಲ್ಲ ಜಲ ನಾಡು ನುಡಿಗೆ, ಇನ್ನೆಲ್ಲ ಜಲ ನಾಡು ನುಡಿಗೆ. ನಮ್ಮವ್ವ ಕಣು, ನಮ್ ಜೀವ ಕಣು, ದೈವ ಕಣು, ನಮ್ ಗರ್ವ ಕಣು. ಮೈಸೂರ ಮಲ್ಲಿಗೆ ಕಂಪಲ್ಲಿ ಕನ್ನಡ, ಕೊಡಗಿನ ಕಾಡಿನ ಇಂಪಲ್ಲಿ ಕನ್ನಡ, ಜೇನು ಜಿನುಗೋ ಭಾಷೇನು, ಪ್ರೀತಿ ಸುರಿಸೋ ಚಿಲುಮೆನು, ಮಲ್ನಾಡ ಕರೆ ನಗುವಲ್ಲಿ ಕನ್ನಡ, ಮಂಡ್ಯದ ಸಕ್ಕರೆ ಸವಿಯಲ್ಲಿ ಕನ್ನಡ, ನಮ್ಮ ನುಡಿಯೇ ಚಂದಾನ, ನಮ್ಮ ಪದವೇ ಅಂದಾನು. ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು, ಸಿದ್ಧ ಕಣ್ಣು ಪ್ರಾಣ ಕೊಡುತ್ತೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ಋಷಿಗಳ ಬೀಡೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮುಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ.
ಭಿಕ್ಷಾಮಿತಿ ಭಾರತದ ಪ್ರಜೆಗಳಾದ ನಾವು ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ. ಭಾರತವನ್ನು ಒಂದು ಜಾತ್ಯತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ.
ಯೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತಿಳಿ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ನಿಲುವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವರ್ಣದ ತೀರಗಂಧ ತರುಗಳಲ್ಲಿ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಮನಸ್ಸುಗಳಿಗೆ ಅನಂತ ಶರಣು ಶರಣಾರ್ಥಿ ಸಲ್ಲಿಸ್ತಾ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು, ಕನ್ನಡಕ್ಕಾಗಿ ಕೊರಳೆತ್ತು ಅದು ಪಾಂಚಜನ್ಯವಾಗುವುದು, ಕನ್ನಡಕ್ಕಾಗಿ ಕೊರಳೆತ್ತು ಅದು ಪಾಂಚಜನ್ಯವಾಗುವುದು, ಕನ್ನಡಕ್ಕಾಗಿ ಕಿರುಬೆರಳೆತ್ತು ಅದು ಗೋವರ್ಧನ ಗಿರಿಯಾಗುವುದು ಎನ್ನುವಂತೆ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅತಿಥಿ ಗಣ್ಯರನ್ನ ಸ್ವಾಗತಿಸುವಂತಹ ಸುಸಮಯ. ತಾವೆಲ್ಲರೂ ಕೂಡ ಸಾವಧಾನ ಚಿತ್ತವಾಗಿ ಕೂತ್ಕೊಂಡು ಈ ಕಾರ್ಯಕ್ರಮದ ಸ್ವಾಗತವನ್ನು ಮಾಡಿಕೊಳ್ಳಿಕ್ಕೆ ತಾವೆಲ್ಲರೂ ಕೂಡ ಅವಕಾಶ ಮಾಡಿಕೊಡ್ತೀರಾ ಅಂತ ನಾನು ಭಾವಿಸ್ತೇನೆ. ಮೊಟ್ಟ ಮೊದಲನೇದಾಗಿ ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಆಶಯ ನುಡಿಗಳನ್ನಾಡಲಿಕ್ಕೆ ನಮ್ಮೆಲ್ಲ ಮಕ್ಕಳ ಸಾಹಿತಿಗಳು ಇವರಿಗೂ ಕೂಡ ನಾನು ವೇದಿಕೆ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂತಹ ಶ್ರೀ ಶರಣಬಸಪ್ಪ ಕೋಗಾಳ್, ತಾಲೂಕು ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು ಶಹಾಬಾದ್, ಇವರು ಕೂಡ ನಾನು ವೇದಿಕೆ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂತಹ ಡಾಕ್ಟರ್ MA Rasheed Merchant, ರಾಜ್ಯ ಸಂಘಟನಾ ಸಂಚಾಲಕರು, ದಲಿತ ಸಂಘರ್ಷ ಸಮಿತಿ ಶಹಾಬಾದ್ ಅವರು ಕೂಡ ಕೋರ್ತೇನೆ. ಅದೇ ರೀತಿಯಾಗಿ ಶ್ರೀ ಪ್ರಶಾಂತ್ ಮರ್ಗೋಳ್, ಅಧ್ಯಕ್ಷರು, ಅಡಲ್ ಮತ್ತು ಡಾರ್ವಿನ್ ಮಾಲೀಕರ ಸಂಘ ಶಹಾಬಾದ್ ಅವರು ಕೂಡ ನಾನು ವೇದಿಕೆ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಅವರು ಬದುಕು, ಅವರು ಬರಹಗಳ ಮೂಲಕ ನಾವು ನೋಡಿದಾಗ ಅವರನ್ನು ಆಯ್ಕೆ ಮಾಡೋದು ಒಂದು ಸೂಕ್ತ ಅಂತ ನಮಗೆ ತಿಳಿದು ಬರುತ್ತೆ. ಅಂತಿಮವನ್ನು ಹೊಂದಿರತಕ್ಕಂಥ ವ್ಯಕ್ತಿ ಇವತ್ತು ಸಮ್ಮೇಳನದ ಅಧ್ಯಕ್ಷರಾಗಿದ್ದಾರೆ. ಅವರ ಕುರಿತು ನಾನು ಮಾತನಾಡ್ತೇನೆ. ಎಚ್ ಬಿ ತೀರ್ಥೇಶ್ವರ ಅವರು ಪೂರ್ಣ ಹೆಸರು ಹನುಮಂತರಾಯ್ ಬಸವಂತರಾಯ್ ತೀರ್ಥೆ. ಮೂಲತಃ ಆಳಂದ್ ತಾಲೂಕಿನ ಪಡಸಾವಳಿ ಗ್ರಾಮದವರು. ಅವರ ತಂದೆ ಬಸವಂತರಾಯ್ ತೀರ್ಥೆ, ತಾಯಿ ಲಕ್ಷ್ಮೀಬಾಯಿ. ಅವರು 11/9/1950ರಲ್ಲಿ 56ರಲ್ಲಿ ಸ್ವಗ್ರಾಮವಾದ ಪಡಸಾವಳಿಯಲ್ಲಿ ಜನಿಸಿದರು. ಶಿಕ್ಷಕರು. ಅವರ ತಂದೆ ಬಸವಂತರಾಯ್ ತೀರ್ಥೆಯವರು ಆದರ್ಶ ಶಿಕ್ಷಕರಾಗಿದ್ದರು. ಬಹಳ ಸೀದಾ ಸಾದಾ ಸರಳ ವ್ಯಕ್ತಿತ್ವವನ್ನು ಕೂಡಿದಂತ ವ್ಯಕ್ತಿ ಅವರಾಗಿದ್ದರು. ಅವರ ಪ್ರೇರಣೆಯಿಂದಲೇ ಮಕ್ಕಳ ಮೇಲೆ ಬಹಳ ಪ್ರಭಾವ ಬೀರಿತು. ಅವರಿಂದಲೇ ಮನೆಯಲ್ಲಿರ್ತಕ್ಕಂಥ ಎಲ್ಲ ಸುಪುತ್ರರು ಏನಪ್ಪ ಅಂದ್ರೆ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ರೂಪುಗೊಂಡಿದ್ದಾರೆ. ಅದರಲ್ಲೂ ಬಸವಂತರಾಯ್ ತೀರ್ಥೆ ಅಂದ್ರೆ ಎಚ್ ಬಿ ತೀರ್ಥೆಯವರ ತಂದೆಯವರು, ಅವರಿಗೆ 7 ಜನ ಸುಪುತ್ರರು. ಅದರಲ್ಲಿ 3 ಸುಪುತ್ರರು, 4 ಸುಪುತ್ರಿಯರು. ಹಿರಿಯರಾದಂತಹವರೇ ಎಚ್ ಬಿ ತೀರ್ಥೆಯವರು.
ಎರಡನೇದವರು ಅಪ್ಪಸಾಬ್ ತೀರ್ಥೆ. ಅವರು ಆಳಂದಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ನಿವೃತ್ತ ಶಿಕ್ಷಕರಾಗಿದ್ದಾರೆ. ಜಿಲ್ಲಾ ಮಟ್ಟದ ಅತ್ಯುತ್ತಮ ಪ್ರಶಸ್ತಿಯನ್ನು ಕೂಡ ಅವರು ಪಡೆದುಕೊಂಡಿದ್ದಾರೆ. ಅಲ್ಲದೆ ಇನ್ನೋರ್ವರು ತುಕಾರಾಮ್ ತೀರ್ಥೆ. ನಂತರ ಸುಪುತ್ರಿಯರಾದ ಸುಶೀಲಾ, ಶಾರದಾ, ರತ್ನ, ರುದ್ರ ಇವರು ಸುಪುತ್ರಿಯರು. ಶರಣ ತತ್ವವನ್ನು ಪಾಲಿಸುವ ಕುಟುಂಬವಾಗಿದ್ದರಿಂದ ಚಿಕ್ಕಂದಿನಿಂದಲೇ ಅವರ ಮೇಲೆ ಶರಣ ತತ್ವ, ಬಸವ ತತ್ವ, ಬಸವಾದಿ ಶರಣರ ಒಂದು ಆಚರಣೆ ಅವರು ಚಿಕ್ಕಂದಿನಿಂದಲೇ ಬೆಳೆಸಿಕೊಂಡು ಬಂದಿದ್ದಾರೆ. ಅವರ ಸಮ್ಮೇಳನ ಅಧ್ಯಕ್ಷರಾದಂಥ ಎಚ್ ಬಿ ತೀರ್ಥೆ ಅವರ ಪತ್ನಿ ಕಲಾವತಿ. ಬಹುಶಃ ಇವತ್ತು ಈ ಸ್ಥಾನಕ್ಕೆ ಬರಲು ಅವರದ ಕೊಡುಗೆ ಇದೆ. ಕಾರಣ, ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಸ್ತ್ರೀ ಇರ್ತಾಳಂತೆ. ಅದೇ ರೀತಿಯಾಗಿ ಮಡದಿಯಾದಂಥ ಕಲಾವತಿ ಅವರು ಇವರು ಎಲ್ಲೇ ಹೋದರೂ ಕೂಡ ಯಾವುದಕ್ಕೂ ಅಡೆತಡೆ ಮಾಡಲಿಲ್ಲ. ಆದ್ದರಿಂದಲೇ ಅವರು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈ ಒಂದು ಮಟ್ಟಕ್ಕೆ ಬಂದಿದ್ದಾರೆ ಅಂತ ಅನಿಸುತ್ತದೆ. ಅಲ್ಲದೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಬಾಲ್ಯದಲ್ಲಿ ತಂದೆ ಉತ್ತಮ ಶಿಕ್ಷಕರಾಗಿದ್ದರಿಂದ ಒಳ್ಳೆಯ ಸಂಸ್ಕಾರ ಮಮತೆಯಲ್ಲಿ ಬೆಳೆದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿತ್ವದಿಂದ ಗುರುತಿಸಿಕೊಂಡಿದ್ದಾರೆ. ಸದ್ಯ ಇವರು ಶಾಬಾದ್ ರಸ್ತೆಗೆ ಹೊಂದಿಕೊಂಡಿರುವ ಕಲಬುರಗಿಯ ನೃಪತುಂಗ ಕಾಲೋನಿಯಲ್ಲಿ ವಾಸವಾಗಿದ್ದಾರೆ. ಎಚ್ ಬಿ ತೀರ್ಥೆ ಅವರು ಬಾಲ್ಯದ ಶಿಕ್ಷಣವನ್ನು ಸ್ವಗ್ರಾಮವಾದಂಥ ಪಡಸಾವಳಿಯಲ್ಲಿ 1ನೇ ಹಿಡಿದು 7ನೇ ತರಗತಿಯವರೆಗೆ ಪ್ರಾಥಮಿಕ ಶಿಕ್ಷಣವನ್ನು ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಮಾಡಿದ್ದಾರೆ. ನಂತರ ಅವರ ತಂದೆ ಕಮಲಾಪುರದ ಶಿಕ್ಷಕರ ತರಬೇತಿ ಕೇಂದ್ರಕ್ಕೆ ತರಬೇತಿಗೆ ಹೋದ ನಂತರ ಅವರು ಕೂಡ ಮುಂದಿನ ವಿದ್ಯಾಭ್ಯಾಸವನ್ನು ಕಮಲಾಪುರದಲ್ಲಿ ಮುಗಿಸಬೇಕಾಯಿತು. ಬಿಕಾಂ ಪದವಿಯನ್ನು ಮುಗಿಸಿದರು. ತರುವಾಯ ಅವರು ಪದವಿ ಪಡೆದ ನಂತರ ಇದೇ ಶಾಬಾದಿನ ಅಂದಿನ ABL ಅಲಾಸ್ಕಾಂ GA ಅಂತ ಈಗ ಏನ್ ಕರಿತೀವಿ, ಆ ಕಂಪನಿಯಲ್ಲಿ ಕ್ಲರ್ಕ್ ಹುದ್ದೆಗೆ ಸೇರ್ಪಡೆಗೊಂಡರು. ಸುಮಾರು 1978ರಲ್ಲಿ ಕ್ಲರ್ಕ್ ಹುದ್ದೆಗೆ ಸೇರ್ಪಡೆಗೊಂಡರು. ಸುಮಾರು 37 ವರ್ಷ ಸೇವೆ ಸಲ್ಲಿಸಿ 2016ರಲ್ಲಿ ನಿವೃತ್ತರಾಗಿದ್ದಾರೆ. ಗಳನ್ನು ಬರೆಯುವಂತ ಪ್ರೋತ್ಸಾಹದಾಯಕ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನಂತರ ಅವರು ವಿಶೇಷವಾಗಿ ಆಡು ಮುಟ್ಟದ ಸೊಪ್ಪಿಲ್ಲ, ಅವರು ಮಾಡದ ಕೆಲಸ ಇಲ್ಲ ಅನ್ನೋ ಹಾಗೆ ಕನ್ನಡ ಗೆಳೆಯರ ಬಳಗದ ಕಾರ್ಯದರ್ಶಿಯಾಗಿ, ಜವಾಹರ್ ತರುಣ ಸಂಘದ ಕಾರ್ಯದರ್ಶಿಯಾಗಿ, ಕಾಲೇಜಿನ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿಯಾಗಿ, ಚಿತ್ತಾಪುರ ಪತ್ರಕರ್ತ ಸಂಘದ ಕಾರ್ಯದರ್ಶಿಯಾಗಿ, ಬಸವ ಸಮಿತಿಯ ಶಾಲೆಯ ಕಾರ್ಯದರ್ಶಿಯಾಗಿ, ಕಸಾಪ ಸಲಹೆಗಾರರಾಗಿ, ಗಣೇಶ್ ಉತ್ಸವ ಮಂಡಳಿಯ ಕಾರ್ಯದರ್ಶಿಯಾಗಿ, ದಸರಾ ಉತ್ಸವ ಕಮಿಟಿಯ ಕಾರ್ಯದರ್ಶಿಯಾಗಿ, ನಿರೂಪಕರಾಗಿ, ಮಾರ್ಗದರ್ಶಕರಾಗಿ, ಪ್ರವಾಚಕರಾಗಿ, ಒಳ್ಳೆಯ ಸಂಘಟನೆಗಾರರಾಗಿ ಕನ್ನಡ ಕಲ್ಪುವಂತ ಅನೇಕ ಕೆಲಸಗಳನ್ನು ಪ್ರಾಮಾಣಿಕವಾಗಿ ನಡೆಸಿದ್ದಾರೆ. ಆದ್ದರಿಂದಲೇ ಇವತ್ತು ಶಾಬಾದ್ ಕಸಾಪ ಕನ್ನಡ ಪರ ಅಭಿಮಾನಿಗಳ ಬಳಗದವರು, ಕಸಾಪದ ಆಯ್ಕೆ ಸಮಿತಿಯವರು ಇವರನ್ನು ಸಮ್ಮೇಳನ ಅಧ್ಯಕ್ಷರಾಗಿ ಮಾಡಿರುವುದು ಬಹಳ ಸೂಕ್ತ ಮತ್ತು ಸಂತಸದ ವಿಷಯ ಎಂದು ಹೇಳುತ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಕನ್ನಡ ಪರ ಮನಸ್ಸುಗಳಿಗೆ ಧನ್ಯವಾದಗಳು.